ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಪದ್ಮಾವತಿ ಧಾರಾವಾಹಿ ಬಗ್ಗೆ ಗೊತ್ತೇ ಇದೆ. ಇನ್ನು ಪದ್ಮಾವತಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಮಿಂಚಿದಂಥ ನಟಿ ದೀಪ್ತಿ ಮನ್ನೆ ಮದುವೆ ಸಖತ್ ಗ್ರ್ಯಾಂಡಾಗಿ ನೆರವೇರಿದೆ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದಂಥ ಧಾರಾವಾಹಿ ಪದ್ಮಾವತಿ. ಈ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಮಿಂಚಿದವರು ದೀಪ್ತಿ ಮನ್ನೆ. ತೆಲುಗಿನ ರಾಧಮ್ಮ ಕೂತುರು ಹಾಗೂ ಜಗದಾದ್ರಿ ಸೀರಿಯಲ್ಗಳ ಮೂಲಕ ದೀಪ್ತಿ ಮನ್ನೆ ಖ್ಯಾತಿ ಗಳಿಸಿದ್ದಾರೆ. ಇದೀಗ ನಟಿ ದೀಪ್ತಿ ಮನ್ನೆ ಅವರು ಹೊಸ ಜೀವನವನ್ನು ಆರಂಭಿಸಿದ್ದಾರೆ. ಹೌದು, ದೀಪ್ತಿ ಮನ್ನೆ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರೋಹನ್ ರೆಡ್ಡಿ ಎಂಬುವರನ್ನ ದೀಪ್ತಿ ಮನ್ನೆ ಮದುವೆ ಆಗಿದ್ದಾರೆ. ರೋಹನ್ ರೆಡ್ಡಿ ದೀಪ್ತಿ ಮನ್ನೆ ವಿವಾಹ ಮಹೋತ್ಸವ ಅದ್ದೂರಿಯಾಗಿ ಜರುಗಿದೆ. ಕನ್ನಡದ ಅಮೃತಧಾರೆ ಸೀರಿಯಲ್ ಖ್ಯಾತಿಯ ಸಾರಾ ಅಣ್ಣಯ್ಯ ಹಾಗೂ ನಟಿ ಸಪ್ನಾ ದೀಕ್ಷಿತ್ ಅವರು ಮುಂತಾದ ತಾರೆಯರು ರೋಹನ್ ರೆಡ್ಡಿ ದೀಪ್ತಿ ಮನ್ನೆ ಮದುವೆಯಲ್ಲಿ ಸಾಕ್ಷಿಯಾಗಿದ್ದರು. ಇನ್ನು ಕನ್ನಡದ ಪದ್ಮಾವತಿ ಸೀರಿಯಲ್ನಲ್ಲಿ ನಾಯಕಿ ತುಳಸಿ ಪಾತ್ರವನ್ನು ದೀಪ್ತಿ ಮನ್ನೆ ನಿಭಾಯಿಸಿದರು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪದ್ಮಾವತಿ ಸೀರಿಯಲ್ನಲ್ಲಿ ನಾಯಕಿ ನಟಿಯಾಗಿ ಕಾಣಿಸ್ಕೊಂಡಿದ್ದಂಥ ತುಳಸಿ ಪಾತ್ರಧಾರಿ ದೀಪ್ತಿ ಮನ್ನೆ ಅವರ ಮದುವೆ ಬಗ್ಗೆ ಹಾಗೂ ಅವರ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.